ಕರುಳಿನ ಕ್ಯಾನ್ಸರಲ್ಲಿ ಕೆಲವು ಲಕ್ಷಣಗಳು ಸ್ಟಾರ್ಟಿಂಗ್ ಹಂತದಲ್ಲೇ ಗೊತ್ತಾಗ್ತದೆ. ನಮ್ಮ ಮೋಷನ್ ಹೋಗೋದ್ರಲ್ಲಿ ವ್ಯತ್ಯಾಸಗಳು, ಅಂದರೆ ವಿಪರೀತ ಭೇದಿ ಆಗೋದು ಅಥವಾ ತುಂಬ ಗಟ್ಟಿಯಾಗಿ ಮೋಷನ್ ಹೋಗುವುದು, ಮೋಷನ್ ಹೋಗುವಾಗ ಅದರಲ್ಲಿ ರಕ್ತ ಕಂಡು ಬರುವುದು, ವಿಪರೀತ ಆಯಾಸ ಅಥವಾ ಹೊಟ್ಟೆ ನೋವು, ಹಾಗೆಯೇ ವಿನಾಕಾರಣ ತೂಕ ಕಡಿಮೆ ಆಗುವುದು, ಇವುಗಳೆಲ್ಲ ಕರುಳಿನ ಕ್ಯಾನ್ಸರಲ್ಲಿ ಕಂಡುಬರುವಂಥ ಲಕ್ಷಣಗಳು. ಕರುಳಿನ ಕ್ಯಾನ್ಸರ್ ಪತ್ತೆ ಹಚ್ಚಲಿಕ್ಕೆ ಕೆಲವು ಟೆಸ್ಟ್ಗಳು ಉಂಟು. ಒಂದು ಕೊಲೊನೋಸ್ಕೋಪಿ, ಹಾಗೆಯೇ ಏನಾದರೂ ಅದರಲ್ಲಿ ಗೆಡ್ಡೆ ಕಂಡು ಬಂದಲ್ಲಿ ಅಲ್ಲಿಂದ ಪೀಸ್ ತೆಗೆಯೋದು, ಅಂದರೆ ಬಯಾಪ್ಸಿ ಮಾಡೋದು. ಹಾಗೆಯೇ ಸ್ಕ್ಯಾನಿಂಗ್ ಟೆಸ್ಟ್ಗಳು, ಅಂದರೆ ಸಿ ಟಿ ಸ್ಕ್ಯಾನ್ ಆಗ್ಬೋದು ಅಥವಾ ಎಮ್ ಆರ್ ಐ ಸ್ಕ್ಯಾನ್, ಹಾಗೆ ಪೆಟ್ ಸ್ಕ್ಯಾನ್. ಯಾವ ಟೆಸ್ಟ್ ಅಗತ್ಯ ಉಂಟು ಅದೇ ರೀತಿ ಈ ಮೂರಲ್ಲಿ ಯಾವುದಾದ್ರೂ ಒಂದು ಟೆಸ್ಟ್ ಮಾಡ್ಬೋದು. ಹಾಗೆ ರಕ್ತ ಪರೀಕ್ಷೆ, ಈ ರಕ್ತ ಪರೀಕ್ಷೆಯಲ್ಲಿ ಟ್ಯೂಮರ್ ಮಾರ್ಕರ್ ಅಂತ ಕೆಲವು ಟೆಸ್ಟ್ಗಳನ್ನು ಮಾಡ್ಬೋದು. ಕರುಳಿನ ಕ್ಯಾನ್ಸರ್ ಚಿಕಿತ್ಸೆ ಮಾಡಲಿಕ್ಕೆ ಒಂದು ವಿಧಾನ ಸರ್ಜರಿ ಅಥವಾ ಆಪ್ರೇಷನ್. ಹಾಗೆಯೇ ಸರ್ಜರಿ ಆದ ಮೇಲೆ ಅಥವಾ ಸರ್ಜರಿಯ ಮುಂಚೆ ಕೀಮೊಥೆರಪಿ ಕೊಟ್ಟು ಆ ಕಾಯಿಲೆಯನ್ನು ಗುಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೋದು. ಕರುಳಿನ ಕ್ಯಾನ್ಸರ್ ಚಿಕಿತ್ಸೆ ಆದ ಮೇಲೆ ರೆಗ್ಯುಲರ್ ಆಗಿ ಚೆಕಪ್ ಮಾಡಬೇಕು. ಒಂದು ನಾವು ಸ್ಕ್ಯಾನನ್ನು ಮಾಡ್ಬೋದು. ಹಾಗೆಯೇ ನಮ್ಮ ರಕ್ತ ಪರೀಕ್ಷೆಯಲ್ಲಿ ಟ್ಯೂಮರ್ ಮಾರ್ಕರ್ ಅಂದರೆ ಸಿ ಎ ಲೆವೆಲ್ಸ್ ಜಾಸ್ತಿ ಉಂಟಾ ಅಥವಾ ಕಡಿಮೆ ಉಂಟಾ ಅಂತ ಟೆಸ್ಟ್ ಮಾಡಿ ಈ ಕಾಯಿಲೆ ಎಲ್ಲಾದರೂ ವಾಪಸ್ ಬರುವ ಹಾಗೆ ಇದ್ದರೆ ಅದನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕಂಡುಹಿಡಿಬೋದು.